ನಮಸ್ಕಾರ ರೈತ ಮಿತ್ರರೇ, ಯುವ ರೈತ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು ಶಶಿಕುಮಾರ್, BSc biotechnology. ನಮ್ಮದು ಒಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು, ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು 5ರಿಂದ 6 ಲಕ್ಷಕ್ಕೂ ಹೆಚ್ಚು ಜಪಾನೀಸ್ ರೆಡ್ ಡೈಮಂಡ್ ಸೀಬೆ ಗಿಡಗಳು ಮತ್ತು ತೈವಾನ್ ವೈಟ್ ಸೀಬೆ ಗಿಡಗಳು ಹಾಗೂ ತೈವಾನ್ ಲೈಟ್ ಪಿಂಕ್ ಸೀಬೆ ಗಿಡಗಳು, ನೀವು ನೋಡ್ಬೋದು ತೈವಾನ್ ಲೈಟ್ ಪಿಂಕ್ ಸೀಬೆ ಗಿಡಗಳು, ತುಂಬ ಗಿಡಗಳನ್ನ ಸಪ್ಲೈ ಮಾಡ್ತಾ ಬಂದಿದ್ದೀವಿ. ಸೊ ನಮ್ಮದು ತುಮಕೂರು ಹತ್ರ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನರ್ಸರಿ. ಸೊ ಇವತ್ತು ಸರಿಸುಮಾರು ನಮ್ಮದು ಒಂದು 1,500 ಗಿಡ ಇದಕ್ಕೆ ಲೋಡ್ ಆಗ್ತಾಯಿದೆ. ಸೊ ಲೋಡಿಂಗ್ ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂತೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಸೊ ಇದು ಬಂದು ಜಪಾನೀಸ್ ರೆಡ್ ಡೈಮಂಡು ಬಳ್ಳಾರಿಗೆ ಹೋಗ್ತಾಯಿದೆ. ಸೊ ಬಳ್ಳಾರಿ ಹತ್ರ ಹೋಗ್ತಾ ಇರೋದು. ತುಂಬ ಅದ್ಭುತವಾಗಿದೆ ಕ್ವಾಲಿಟಿ, ತುಂಬ ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ, ನೀವು ನೋಡ್ಬೋದು. ಸರಿನಾ? ಪ್ರತಿಯೊಂದು ಕವರ್ ಮಾಡ್ತಾಯಿದ್ದೀನಿ. ಗಿಡದ ಕ್ವಾಲಿಟಿ ಯಾವ ರೀತಿ ಇದೆ ಒಂದು ಗಿಡ ಎತ್ಕೊಂಡು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದೆ ಗಿಡ ಅಂತ. ನೋಡಿ ಸ್ನೇಹಿತರೆ, ಪ್ಯಾಕೆಟ್ ಸೈಜ್ ಕೂಡ ಚೆನ್ನಾಗಿದೆ ಮತ್ತು ರೂಟ್ ಸ್ಟಾಕ್ ಕೂಡ ಚೆನ್ನಾಗಿದೆ. ಜೊತೆಗೆ ಗಿಡನೂ ತುಂಬ ಎಕ್ಸಲೆಂಟ್ ಆಗಿದೆ. ಸರಿನಾ? ಸೊ ಹಾಂ, ತುಂಬ ಜನ ನನಗೆ ಇದು ಕಡಿಮೆ ಅಂದ್ರೂ 1-1.5 ತಿಂಗಳಾಗಿದೆ ಬುಕ್ಕಿಂಗ್ ಮಾಡಿ. ಸೊ ಈಗ ತಾನೇ ಬಂದಿರತಕ್ಕಂಥ ಗಿಡಗಳು ಇಮಿಡಿಯೇಟ್ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಫಸ್ಟು ಇದು ಬಂದು 10,000 ಗಿಡ ಇದೆ. 10,000 ಗಿಡದಲ್ಲಿ ಸರಿಸುಮಾರು 1,500 ಗಿಡ ಇವಾಗ ಬಳ್ಳಾರಿಗೆ ಹೋಗ್ತಾಯಿದೆ. ಸೊ ಆ ನಂತರದಲ್ಲಿ ಅಲ್ಲೇ ಹೊಸಪೇಟೆ ಹತ್ರ ಇನ್ನೊಂದು ಸ್ವಲ್ಪ ಅಲ್ಲೂ ಒಂಚೂರು ಹೋಗ್ತಿದೆ. ಅದ್ರ ಜೊತೆಗೆ ನೆಕ್ಸ್ಟ್ ಲೋಡ್ ಬಂದು ಸಾಗರದ ಹತ್ರ ಹೋಗ್ತಿದೆ, ತಾಳಗುಪ್ಪ. ಸೊ ಸಾಗರ ತಾಳಗುಪ್ಪ ಹತ್ರ ಇದೆ. ಸೊ ಅದಾದಮೇಲೆ ಹೊಸದುರ್ಗ ಇದೆ, ಅದಾದಮೇಲೆ ಮೈಸೂರು ಇದೆ, ಅದಾದಮೇಲೆ ಚಿಕ್ಕಬಳ್ಳಾಪುರ ಇದೆ, ಅದಾದಮೇಲೆ ಕೋಲಾರ ಇದೆ. ಸೊ ಸರಿಸುಮಾರು 10,000 ಗಿಡನೂ ಬುಕ್ಕಿಂಗ್ ಆಗಿರ್ತಕ್ಕಂಥವೆ. ಆಲ್ರೆಡಿ ಫ್ಲವರಿಂಗು ಕೂಡ ಇದೆ, ನೀವು ನೋಡ್ಬೋದು. ನೋಡಿ ಎಷ್ಟು ನೀಟಾಗಿ ಜಪಾನೀಸ್ ರೆಡ್ ಡೈಮಂಡ್ ಗಿಡದಲ್ಲಿ ಫ್ಲವರಿಂಗ್ ಆಗಿದೆ ಅಂತ. ಸೊ ನಮ್ಮ ಡೈರೆಕ್ಟ್ ಲೋಡಿಂಗ್ ವೀಡಿಯೋನ ಯಾಕೆ ಮಾಡ್ತಿದ್ದೀನಿ ಅಂದರೆ ನಿಮಗೂ ಕೂಡ ಯಾವ ರೀತಿ ಗಿಡ ಬರುತ್ತೆ ಅಂತಕ್ಕಂಥದ್ದು ಒಂಚೂರು ಮಾಹಿತಿ ಇರಲಿ ಅಂತೇಳಿ ನಾನು ಲೋಡಿಂಗ್ನ ವೀಡಿಯೋ ಮಾಡ್ತಿರೋದು. ಈ ಥರ ಚಳಿಗಾಲದಲ್ಲಿ, ಈ ಚಳಿಗಾಲ ಮುಗ್ದಿದೆ. ಸೊ ಇದೆಲ್ಲ ಇದು ಕಡಿಮೆ ಆದ್ರೂ 4 ತಿಂಗಳು ಗ್ರಾಫ್ಟ್ ಮಾಡಿರ್ತಕ್ಕಂಥದ್ದು. ಮತ್ತು ಹೈಟ್ ನೋಡಿ, ರೂಟ್ ಸ್ಟಾಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನೀವು ಯಾವತ್ತೂ ರೂಟ್ ಸ್ಟಾಕು ಅಬ್ಸರ್ವ್ ಮಾಡಿ. ಜಪಾನೀಸ್ ರೆಡ್ ಡೈಮಂಡಲ್ಲಿ ಈ ಥರ ರೂಟ್ ಸ್ಟಾಕು ಇಡೀ ಕರ್ನಾಟಕದಲ್ಲಿ ನಮ್ಮಲ್ಲೇ ಸಿಗೋದು. ಯಾಕೆಂದರೆ ಸೊ ಇದು ತುಂಬ ಹಳೆ ರೂಟ್ ಸ್ಟಾಕ್ ಆಗಿರೋದ್ರಿಂದ ನಿಮಗೆ ಚೆನ್ನಾಗಿ ಕಸಿ ಅಂತಕ್ಕಂಥದ್ದು ಜಾಯ್ನ್ ಆಗಿರುತ್ತೆ. ನೋಡಿ, ಕಸಿ ಆಲ್ರೆಡಿ ಜಾಯಿನ್ ಆಗಿ ಯಾವ ರೀತಿ ಕವರಿಂದ ಈಚೆ ಬರ್ತದೆ ನೋಡಿ. ಸೊ ಈ ರೀತಿ ಕಸಿ ಜಾಯಿನ್ ಆಗಿರುತ್ತೆ. ಗಿಡದ ಹೈಟ್ ಕೂಡ ನೋಡ್ಬೋದು ನೀವು ಎಷ್ಟು ಹೈಟ್ ಇದೆ ಅಂತ. ಸರಿ ಸುಮಾರು ಒಂದು 2.5-3 ಅಡಿ ಈ ರೀತಿ ಇರುತ್ತೆ. ಸರಿನಾ? ಇದೇ ರೀತಿ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಒಂದು ವರ್ಷ ನಾವು ಫ್ರೀ ಮೇಂಟೆನೆನ್ಸು, ಕನ್ಸಲ್ಟೇಷನ್ ಇದನ್ನೆಲ್ಲ ಕೊಡ್ತೀವಿ. ಗಿಡ ಕೊಡೋದಲ್ದಲೆ ನಿಮ್ಮ ಜಾಗಕ್ಕೆ ವಿಸಿಟ್ ಮಾಡಿ, ಸೊ ನಿಮ್ಗೆ ಏನೇನು ಮಾಹಿತಿ ಬೇಕು ಇದೆಲ್ಲ ಪ್ರತಿಯೊಂದು ಹೇಳ್ತೀವಿ. ಮತ್ತು ಯಾವ್ಯಾವ ಸ್ಪ್ರೇ ಮಾಡಬೇಕು, ಏನೇನು ಗೊಬ್ಬರ ಕೊಡಬೇಕು, ಪ್ರತಿಯೊಂದು ಮಾಹಿತಿ ನಮ್ಮ ಕಡೆಯಿಂದಲೇ ಇರುತ್ತೆ. ಸೊ ಇದೇ ರೀತಿ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಇನ್ನು ಜಪಾನೀಸ್ ರೆಡ್ ಡೈಮಂಡ್ ಅಂತ ಬಂದರೆ, ಸೊ ಇದು ತುಂಬ ನೀರು ಕೇಳ್ತಕ್ಕಂಥ ವೆರೈಟಿ. ಮತ್ತು ನೋಡಿ, ನಾವು ಕೆಳಗಡೆಯಿಂದ ಎಷ್ಟು ನೀರು ಕಟ್ಟಿದ್ದೀವಿ ಅಂದರೆ ಕಂಪ್ಲೀಟ್ ನೀರು ಕೆಳಗಡೆಯಿಂದಲೇ ನಾವು ನೀರು ಕಟ್ಟೋದು. ಈ ರೀತಿ ನೀರು ಕಟ್ತೀವಿ, ಕಟ್ಟಲೇಬೇಕಾಗುತ್ತೆ.
ಇಲ್ಲ ಅಂದರೆ ನಿಮಗೆ ಗಿಡಗಳು ಬದುಕೋದಿಲ್ಲ. ಅದಕ್ಕೆ ನಾವು ಜಪಾನೀಸ್ ರೆಡ್ ಡೈಮಂಡ್ ಯಾರೇ ತೊಗೊಳ್ಳಿ, ಚೆನ್ನಾಗಿ ನೀರು ಕೊಡಿ, ಚೆನ್ನಾಗಿ ನೀರು ಕೊಡಿ ಅಂತ ಹೇಳ್ತಾನೆ ಇರ್ತೀನಿ. ಅದನ್ನು ರಿಪೀಟ್ ರಿಪೀಟಾಗಿ ಹೇಳೋದು ಅದೇ ಕಾರಣಕ್ಕೆ. ಗಿಡ ಮಾತ್ರ ತುಂಬ ಎಕ್ಸಲೆಂಟ್ ಆಗಿದೆ. ಇದು ಆಲ್ರೆಡಿ ಬಿಸಿಲಲ್ಲಿ ಇಕ್ಕಿ ಹಾರ್ಡ್ನಿಂಗ್ ಮಾಡಿ ತಂದಿರತಕ್ಕಂಥ ಗಿಡ ಇದು. ಸೊ ತುಂಬ ಒರಿಜಿನಲ್ ಮದರ್ ಪ್ಲ್ಯಾಂಟ್ ಇದು. ತುಂಬ ಲಿಮಿಟೆಡ್ ಇದೆ ಸ್ಟಾಕ್ ಅವೈಲೇಬಿಲಿಟಿ. ಸೊ ಇದು ನೀವು ಬುಕ್ಕಿಂಗ್ ಮಾಡ್ಕೋಬೇಕಾಗುತ್ತೆ. ಸೊ ಇದೇ ಥರ ಗಿಡಗಳನ್ನ ಕೊಡ್ತೀವಿ. ಸೊ ಎರಡು ಥರ ಗಿಡನೂ ನಾವು ಸಪ್ಲೈ ಮಾಡ್ತೀವಿ. ಚಿಕ್ಕ ಗಿಡ ಬೇಕು ಅಂದರೆ ಚಿಕ್ಕ ಗಿಡನೂ ಕೊಡೋಕೆ ರೆಡಿ, ದೊಡ್ಡ ಗಿಡ ಬೇಕು ಅಂದರೆ ದೊಡ್ಡ ಗಿಡನೂ ಕೊಡೋಕೆ ready. So as per budget plan ಮಾಡ್ಕೋಬೋದು. ಸೊ ಇದು ನಮ್ಮದು ನರ್ಸರಿದು ಓವರ್ ವ್ಯೂ. ನೀವು ಆಲ್ರೆಡಿ ನೋಡಿದ್ದೀರ ನಮ್ಮ ನರ್ಸರಿದೆಲ್ಲ ವೀಡಿಯೋಸ್ನ. ಸೊ ಈಗ ಆಲ್ರೆಡಿ ನೋಡಿ, ಇದು ನಮ್ಮ ಬೊಲೆರೋ ಗಾಡಿಗೆ ನಾನು ಲೋಡ್ ಮಾಡ್ತಾಯಿದ್ದೀವಿ. ಎಷ್ಟು ನೀಟಾಗಿ ಇದೆ ನೋಡಿ ಗಿಡ. ಸುಳಿಯೆಲ್ಲ ನಾವೇ ಕಟ್ ಮಾಡಿರ್ತೀವಿ ಕೆಲವೊಮ್ಮೆ, ಯಾಕೆ ಅಂದರೆ ತುಂಬ ಹೈಟ್ ಆಗಿಬಿಟ್ಟಿರ್ತವೆ. ಹೈಟ್ ಇರೋದ್ರಿಂದ ನಾವೇ ಸುಳಿ ಕಟ್ ಮಾಡ್ತೀವಿ. ಯಾವುದೇ ಮಾರ್ಗದರ್ಶನ ಕೊರತೆ ಇದ್ದರೆ ಅಥವಾ ಎಲ್ಲರೂ ಬೇರೆ ಕಡೆ ಗಿಡ ತೊಗೊಂಡೋಗಿ ನಿಮಗೆ ಮಾಹಿತಿ ಗೊತ್ತಿಲ್ಲ ಅಂತಕ್ಕಂಥದ್ದು ಏನಾದ್ರು ಇದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಮ್ಮದೊಂದು ಕನ್ಸಲ್ಟೇಷನ್ ಟೀಮ್ ಇದೆ, ನಾನೇ ಖುದ್ದಾಗಿ ಕೂಡ ಬರ್ತೀನಿ. ಸೊ ಇದೇ ರೀತಿ ಗಿಡಗಳನ್ನ ಕೂಡ ಸಪ್ಲೈ ಮಾಡಿಕೊಡ್ತೀನಿ. ಇದೇ ವಿಡಿಯೋದಲ್ಲಿ ತೈವಾನ್ ಲೈಟ್ ಪಿಂಕ್ ಕೂಡ ತೋರಿಸ್ತೀನಿ ನಾನು ಯಾವ ರೀತಿ ಇರುತ್ತೆ ಅಂತ. ನೋಡಿ, ಇದು ಒಂದು ತೈವಾನ್ ಲೈಟ್ ಪಿಂಕು, ಇದು ಕೂಡ ಅದ್ಭುತವಾಗಿದೆ ಕ್ವಾಲಿಟಿ. ಇದು ಕೂಡ ನಿಮಗೆ ಫ್ಲವರಿಂಗ್ ಫ್ರೂಟಿಂಗ್ ಎಲ್ಲ ರೆಡಿ ಇದೆ. ಹೈಟ್ ಕೂಡ ಚೆನ್ನಾಗಿದೆ, ನೀವು ನೋಡ್ಬೋದು, ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ. ಇದೆಲ್ಲ ತೈವಾನ್ ಲೈಟ್ ಪಿಂಕು. ಸೊ ಇದೇ ಗಿಡಗಳನ್ನ ತುಂಬ ಕಾಸ್ಟ್ಲಿಯಲ್ಲಿ ಮಾರ್ತಿದ್ದಾರೆ. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, the best ಪ್ರೈಸಲ್ಲಿ ಮಾಡಿಕೊಡ್ತೀನಿ, ಸರಿನಾ? ಸೊ ಇಷ್ಟು ಕಾಸ್ಟ್ ನಮ್ಮದ್ರಲ್ಲೆಲ್ಲನೂ ಅಷ್ಟೇ ಫುಲ್ ಕಾಸ್ಟ್ ಎಫೆಕ್ಟಿವ್ ಆಗಿರುತ್ತೆ. ನಾವು ಯಾರಾಬೇರಿ ರೇಟ್ ತೊಗೊಳೋದಿಲ್ಲ, ಒಳ್ಳೆ ಗಿಡಕ್ಕೆ ರೇಟ್ ತಕ್ಕನಾಗಿ ಗಿಡದ ಕ್ವಾಲಿಟಿ ಕೂಡ ಮೇಂಟೈನ್ ಮಾಡಿಕೊಡ್ತೀವಿ. ಗಿಡದ ಇವಾಗ ಪ್ಯಾಕೆಟ್ ಓಪನ್ ಮಾಡಿ ರೂಟ್ ಸ್ಟಾಕ್ದು ರೂಟ್ಸ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ನೆಮಟೋಡ್ಸ್ ಇದೆಯಾ ಇಲ್ವಾ ಅಂತ ನೋಡಿ. ನೋಡಿ, ಒಂದು ಚೂರು ಗಂಟು ರೋಗ ಆಗಲಿ ನೆಮಟೋಡ್ಸ್ ಆಗಲಿ ಏನೂ ಇಲ್ಲ. ಎಷ್ಟು ನೀಟಾಗಿದೆ ನೋಡಿ ಬೇರು, ಸ್ವಲ್ಪನೂ ಗಂಟು ರೋಗ ಇಲ್ಲ ನೋಡಿ. ಸ್ವಲ್ಪನೂ ಬೇರು ಗಂಟಾಗಲಿ ಏನೂ ಇಲ್ಲ. ಸಣ್ಣ ಸಣ್ಣ ರೂಟ್ಸ್ ಕಾಣ್ತಿದೆ ನಿಮಗೆ. ಎಲ್ಲೂ ಬೇರು ಗಂಟು ರೋಗ ಆಗಲಿ ಅಥವಾ ನೆಮಟೋಡ್ಸ್ ಆಗಲಿ ಎಷ್ಟು ನೀಟಾಗಿದೆ ನೋಡಿ ಗಿಡ. ಇದು ಬಂದು ರೂಟ್ ಸ್ಟಾಕು, ನೀಟಾಗಿರ್ತಕ್ಕಂಥ ರೂಟ್ ಸ್ಟಾಕ್ ಇದು. ಕಡ್ಡಿ ನೀವು ನೋಡ್ಬೋದು ಎಷ್ಟು ದಪ್ಪ ಇದೆ ಅಂತ. ಸೊ ನೆಮಟೋಡ್ಸ್ ಫ್ರೀ ಗಿಡಗಳು ಬೇಕಾದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ, ಖಂಡಿತ ಕೊಡ್ತೀವಿ. ತುಂಬ ಒಳ್ಳೆ ಗಿಡಗಳಿದ್ದಾವೆ. ಸುಳಿ ಏನಕ್ಕೆ ಅಂದರೆ ತುಂಬ ಹೈಟ್ ಆದಾಗ ಸುಳಿ ಕಟ್ ಮಾಡಲೇಬೇಕಾಗತ್ತೆ, ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಆಗುತ್ತೆ ಅಂತ. ಬಟ್ ಗಿಡದಲ್ಲೇನು ವ್ಯತ್ಯಾಸ ಮಾಡಲ್ಲ ನೋಡಿ, ಗಿಡ ಮಾತ್ರ ಎಕ್ಸಲೆಂಟ್ ಆಗಿದೆ. ಕಸಿ ಕೂಡ ನೀಟಾಗಿ ಜಾಯ್ನ್ ಆಗಿದೆ. ಇದು ಬಂದು ಅಪ್ರೋಚ್ ಮೆಥಡಲ್ಲಿ ಮಾಡಿರ್ತಕ್ಕಂಥದ್ದು, ಅಪ್ರೋಚ್ ಮೆಥಡಲ್ಲಿ ಮಾಡಿರ್ತಕ್ಕಂಥ ಜಪಾನೀಸ್ ರೆಡ್ ಡೈಮಂಡ್ ಗಿಡಗಳು. ಓಕೆ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಯಾವುದೇ ಗಿಡಗಳು ಬೇಕಾದ್ರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ಧನ್ಯವಾದಗಳು, ಶುಭ ದಿನ.
ನೋಡಿ ಸ್ನೇಹಿತರೆ, ಒಂದೊಂದು ಗಿಡಕ್ಕೆ ಒಂದೊಂದು ಟಬ್ಬಿಗೆ 30 ಗಿಡ ಹಾಕ್ತೀವಿ. ಸೊ ಒಂದೊಂದು 30 ಗಿಡಕ್ಕೂ ನಾವು ಒಂದೊಂದು ಗಿಡನ ಈ ಥರ ಸೈಡ್ಗೆ ಇಕ್ತಾ ಹೋಗ್ತಾರೆ ನಮ್ಮ ಲೇಬರ್ಸು. ಸೊ ಲೈವ್ ಆಗಿ ಲೋಡ್ ಆಗ್ತಿರೋದನ್ನೇ ಮಾಡ್ತಾಯಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದ್ದಾವೆ ಗಿಡಗಳು ಅಂತ. ಫ್ರೂಟ್ ಸ್ಟಾಕ್ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಸ್ಟೆಮ್ ಎಲ್ಲ, ಸ್ಟೆಮ್ ಸೈಜ್ ಎಷ್ಟು ಚೆನ್ನಾಗಿದೆ ನೋಡಿ. ಒಂದು ಕಡೆಯಿಂದ ನೀಟಾಗಿ ಗ್ರೇಡಿಂಗ್ ಹಾಕ್ಸ್ತಾ ಇದೀವಿ. ಆಲ್ರೆಡಿ ಗ್ರೇಡಿಂಗ್ ಆಗಿರ್ತಕ್ಕಂಥವು ಇವೆಲ್ಲ. ನೋಡಿ ಎಷ್ಟು ನೀಟಾಗಿದೆ ಗಿಡಗಳು. ಸೊ ಇದು ಬಂದು ಬಳ್ಳಾರಿಗೆ ಹೋಗ್ತಿದೆ, ಹೊಸಪೇಟೆ ಮತ್ತು ಬಳ್ಳಾರಿ ಹತ್ರ. ಸರಿಸುಮಾರು 1,500 ಗಿಡ.
ಇದೇ ರೀತಿ ಯಾವುದೇ ಜಪಾನೀಸ್ ರೆಡ್ ಡೈಮಂಡ್, Taiwan light pink, VNR ಬಿಹಿ ಗಿಡಗಳು, ಯಾವುದೇ ಹಣ್ಣಿನ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ.
ಹೇಳಿ ಸರ್.
ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಯಾರು? ಈಗ ಹೋದ್ರು, ಅದಕ್ಕೆ ರಿಸೀವ್ ಮಾಡಿ.
ಧನ್ಯವಾದಗಳು. ಶುಭ ದಿನ.
ಈಗ ಸ್ನಾನ ಮಾಡ್ಕೊಂಡು ಓಡೋದು.
ಹ್ಮ್, ಸರಿ ಆಯ್ತು.